ನಮಸ್ಕಾರ ರೀಪಾ ಎಲ್ಲರಿಗೂ. ಈಗ ಮತ್ತೆ ಕಾಕ ಎಲ್ಲಿ ಹೊಂಟಾನಂದ್ರೆ ನೋಡ್ರಿ, ಸಮೀಕ್ಷೆ ಮುಖಾಂತರ ನಮ್ಮದೇ ಆದಂಥ ಒಂದು ತಂಡ ತಗೊಂಡ ಈಗ ಪ್ರತಿ ಕ್ಷೇತ್ರ ವಿಧಾನಸಭಾ ಕ್ಷೇತ್ರದಾಗ ಸಮೀಕ್ಷೆ ಮುಖಾಂತರ ಹೊಂಟೇವಿ. ಆ ಸಮೀಕ್ಷೆಯ ಕ್ಷೇತ್ರಗಳ ಸಮಗ್ರ ವರದಿ ಹೇಳ್ತೀನಿ. ಈ ವರದಿ ಬಹಳ ಕುತೂಹಲದಿಂದ ನೋಡ್ರಿ. ಯಾರಾಗ್ಬೇಕ್ರಿ ನಿಮಗೆ ಶಾಸಕ? ಎಂಥ ನಿಮಗೆ ಶಾಸಕ ಆಗ್ಬೇಕು? ಆ ಶಾಸಕ ನಿಮ್ಮಿಂದ ಏನು ಕೆಲಸ ಮಾಡ್ಕೋಬೇಕು, ನೀವು ಅವನಿಂದ ಏನು ಕೆಲಸ ಪಡ್ಕೋಬೇಕು, ಇವೆಲ್ಲ ಸಮಗ್ರ ಮಾಹಿತಿ ನಿಮಗೆ ಕೊಡಾಕ ಹೊಂಟನ. ಇಂಥ ಶಾಸಕನ ನೀವು ಆರಿಸ್ತಂದ್ರ ನಿಮಗೆ ಸರಳವಾಗಿ ಸಿಗ್ತಾನೆ, ವಿರಳವಾಗಿ ಸಿಗ್ತಾನೆ, ಕಾಮಗಿರಿ ಮಾಡ್ಕೊಳಕ್ಕೆ ಚಲೋ ಆಕೈತಿ, ನಿಮ್ಮ ಮಕ್ಕಳ ಶಿಕ್ಷಣ ಭವಿಷ್ಯ ಉಜ್ವಲ ಆಕೈತಿ. ಅನೇಕ ದೂರ ದುಃಖ ದುಮ್ಮಾನಗಳನ್ನು ತೆಗೆದುಕೊಂಡು ಹೋದಾಗ ಆ ಶಾಸಕ ನಿಮಗೆ ಸಿಗಬೇಕು. ಆ ಶಾಸಕ ಸಿಗಲಿಲ್ಲ ಅಂದ್ರೆ ಅವನೆಂಥ ಶಾಸಕ ಅಂಥೇಳಿ ನೀವು ಭಾಳ ಬಿರುಸದಿಂದ ಮಾತಾಡ್ಬೇಕಾಕೈತಿ. ಆ ಪರಿಸ್ಥಿತಿ ನಿರ್ಮಾಣ ಆಗೋಕ್ಕಿಂತ ಮುಂಚಿತ ನಿಮ್ಮ ಆಯ್ಕೆ ನಿಮ್ಮ ಕೈಯಲ್ಲಿ. ನಿಮಗೆ ಎಂಥ ಶಾಸಕ ಬೇಕು, ಅದೇ ನಿಮಗೆ ಒಂದು ಶಕ್ತಿ ಕೊಟ್ಟಂಥ ಮತದಾನದ ಅಸ್ತ್ರ ನಿಮ್ಮ ಕೈಯಲ್ಲಿರುವಾಗ ಯಾರನ್ನ ವಿಧಾನಸಭಾ ಕಳಿಸ್ಬೇಕು, ಯಾವನ ವಿಧಾನಸಭಾದಿಂದ ವಾಪಸ್ ತರಿಸ್ಬೇಕು, ಮನ್ಯಾಗ ಕೂಡಿಸ್ಬೇಕು, ಮಂಗ ಮಾಯ ಮಾಡ್ಬೇಕು. ಆ ಶಕ್ತಿ ನಿಮ್ಮಲ್ಲೇ ಐತಿ. ಪ್ರಬುದ್ಧ ಮತದಾರರು, ಎಂಥ ಪುಣ್ಯವಂತ ಮತದಾರರಿ ನೀವು, ನಿಮಗೆಂಥ ಶಕ್ತಿ ಐತಿ, ಆ ಶಕ್ತಿ ಪ್ರಯೋಗ ಮಾಡ್ತೀರಿ. ಹಂಗಾದ್ರೆ ನಮ್ಮ ತಂಡ ಪಾದಾರ್ಪಣೆಗೊಳ್ತೈತಿ. ಮೊಟ್ಟ ಮೊದಲನೇ ಕ್ಷೇತ್ರ ನರಗುಂದ, ಎರಡನೇ ರಿಪೋರ್ಟ್. ಎರಡನೇ ರೌಂಡ್ ಮುಖಾಂತರ ನಾನು ನರಗುಂದ ಮತ್ತು ನವಲಗುಂದ ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರಕ್ಕೆ ಪಾದಾರ್ಪಣೆಗೊಂಡಾಗ ಅಲ್ಲಿ ಚಿತ್ರ ವಿಚಿತ್ರವಾದ ಸುದ್ದಿಗಳು ನಮಗೆ ಸಿಗಾಕತ್ತು. ಗ್ರೌಂಡ್ ಮಟ್ಟದಿಂದ ಯಾವ ಪಕ್ಷಕ್ಕೆ ಎಷ್ಟು ಮತ, ಯಾವ ಅಭ್ಯರ್ಥಿ ನಿಮಗೆ ಬೇಕು, ಯಾವ ಪಕ್ಷಕ್ಕೆ ನೀವು ಓಟ್ ಹಾಕ್ತೀರಿ ಅಂತ ಕೇಳಿದಾಗ ಯಾರು ಶಾಸಕರ ಬೇಕು, ಇಲ್ಲಿ ಪಕ್ಷ ಭೇದ ಬ್ಯಾಡ್ರಿ, ಆ ವ್ಯಕ್ತಿ ನಮಗೆ ಭಾಳ ಚಲೋ ಅಂತಾರ ನರಗುಂದ ಮತದಾರ ಕ್ಷೇತ್ರದವ್ರು. ಹಂಗಾದ್ರೆ ನರಗುಂದ ಮತದಾರ ಕ್ಷೇತ್ರದವ್ರು ಆ ವ್ಯಕ್ತಿ ಯಾರು, ಆ ಅಭ್ಯರ್ಥಿ ಯಾರು, ಅವನೆಂತ ಮುಂದಿನ ಶಾಸಕ, ಅವಂಗ್ಯಾಕೆ ಬೆಂಬಲ ಕೊಡತ್ತೀರಿ ಅಂದ ತಕ್ಷಣ ಹೇಳ್ತಾರ ಹಳೆಯ ತಲೆಮಾರಿನವರು ಎಲ್ಲವೂ ಮುಖಗಳ ನೋಡಿ ನೋಡಿ ಸಾಕಾಗೈತ್ರಿ, ಈಗ ಒಂದು ಹೊಸ ಹುಡುಗನ ನಾವು ಆಯ್ಕೆ ಮಾಡ್ಕೊಂಡೇವಿ, ಆ ಹುಡುಗ ವೈದ್ಯಕೀಯ ಪದವೀಧರದಾನ, ಉನ್ನತ ಆಸ್ಪತ್ರೆ ಮಾಡ್ಯಾನ, ನಮ್ಮ ಕ್ಷೇತ್ರದ ಜನತೆಗೆ ಬಡವರಿಗೆ ಆದಂಥ ರೋಗ ರುಜಿನ ಕಾಯಿಲೆಗಳಿಗೆ ಬೆಂಗಳೂರಿಗೆ ಕರ್ಕೊಂಡು ಹೋಗಿ ಉಚಿತವಾಗಿ ಚಿಕಿತ್ಸೆ ಕೊಡಿಸಿ ಒಂದು ನಯಾ ಪೈಸಾ ಇಲ್ಲದ ಡಿಸ್ಚಾರ್ಜ್ ಮಾಡಿ ಮನೆಗೆ ಕಳಿಸ್ಯಾನ್ರಿ. ಇವನಂತ ದೇವ್ರಂತ ಶಾಸಕ ಬೇಕು ನಮಗಂತಾರ ನರಗುಂದ ಮತದಾರರು. ಹಂಗಾದ್ರೆ ಅಲ್ಲಿ ಹಳೆ ತಲೆಮಾರಿನವರಿಗೆ ಈಗಾಗಲೇ ಅನೇಕ ಬಾರಿ ಆರಿಸಿ ಕಳಿಸಿದಿರಿ, ಆ ಮುಖಗಳು ಬೇಡ, ನಮಗೆ ಈ ಯುವಕ ಬೇಕಂತಾರ. ಆ ಯುವಕ ಯಾರು, ಅವೇನು ಸಾಮಾಜಿಕ ಚಟುವಟಿಕೆ ಮಾಡ್ಯಾನ, ಅವನಿಂದ ನಿಮಗೇನು ಲಾಭ ಐತಿ, ನಿಮ್ಮ ಕ್ಷೇತ್ರ ಏನು ಅಭಿವೃದ್ಧಿ ಆಕೈತಿ, ಇವೆಲ್ಲ ರೋಚಕ ಮತ್ತು ಕುತೂಹಲ ಸುದ್ದಿಗಳನ್ನ ಕೇಳೋ ಸಲುವಾಗಿ ಯಾವಾಗಲೂ ನಂಬರ್ 1 ಚಾನಲ್ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಯಾಕಂದ್ರೆ ಆ ನರಗುಂದ ಮತದಾರ ಕ್ಷೇತ್ರದವರು ಎಷ್ಟು ಪುಣ್ಯವಂತರು, ಅಂಥ ಮಗುನ ಪಡೆದಿರಿ ನೀವು. ಅದು ಉನ್ನತ ಮಟ್ಟದ ವೈದ್ಯಕೀಯ ವೃತ್ತಿಯ ಲೋಕದಲ್ಲಿ ಕ್ರಾಂತಿ ಮಾಡಿದಂಥ ಆ ಯುವಕ ಅದೇ ಡಾಕ್ಟರ್ ಸಂಗಮೇಶ್ ಕೊಳ್ಳಿಯವರ್.
ಸಂಗಮೇಶ ಕೊಳ್ಳಿಯವರ ಬಗ್ಗೆ ಯಾಕೆ ಹೇಳ್ತಾನೆ ಕಾಕ ಭಾಳ ಭಾಳ ಅಂತ ಹೇಳ್ತಿರ್ಬೇಕು. ಯಾವ ರಾಜಕೀಯ ಆಸರೆ ಇಲ್ಲ, ಯಾವ ರಾಜಕೀಯದಲ್ಲಿ ಹುದ್ದೆ ಇಲ್ಲ, ಯಾವುದೇ ಶಾಸಕ ಇಲ್ಲ, ಯಾವುದೇ ಸಂಸತ್ ಸದಸ್ಯನಿಲ್ಲ, ಯಾವುದೇ ಗ್ರಾಮ ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಹೊಂದಿಲ್ಲ. ಆದರೆ ಇಚ್ಛಾಶಕ್ತಿ ಹೊಂದ್ಯಾನ. ಶಾಸಕ ಆದಮೇಲೆ ಈ ನರಗುಂದ ಕ್ಷೇತ್ರವನ್ನು ಸಮಗ್ರ ಗ್ರಾಮೀಣ ಮಟ್ಟದಿಂದ ಉನ್ನತ ಮಟ್ಟದವರೆಗೆ ಸರ್ವಾಂಗೀಣ ಅಭಿವೃದ್ಧಿ ಮಾಡಿ ಇದೊಂದು ಕುತೂಹಲಭರಿತವಾದ ನೋಡುವಂಥ ಕ್ಷೇತ್ರ ಮಾಡ್ತಾನಂತಾನ ಡಾಕ್ಟರ್ ಸಂಗಮೇಶ್ ಕೊಳ್ಳಿಯವರ್. ಸಂಗಮೇಶ್ ಕೊಳ್ಳಿಯವರ ಅಪಾರ ಯುವಕರ ಪಡೆ ಐತ್ರಿ, ಅಪಾರ ಬೆಂಬಲಿಗರನ್ನ ಹೊಂದ್ಯಾನ. ಎಲ್ಲಿ ಹೋಗ್ತಾನ ಅಲ್ಲಿ ಡಾಕ್ಟರ್ ಅಂತಾರ. ಬೃಹತಾಕಾರದ ಆಸ್ಪತ್ರೆ ಬೆಂಗಳೂರಾಗೈತಿ, ಇಲ್ಲಿಯೂ ಆಸ್ಪತ್ರೆ ಕಟ್ಟೋ ತಯಾರಿ, ಈಗಾಗಲೇ ಕಟ್ಟಡ ಪೂರ್ಣ ಗಂಟೆ ಐತಿ ಎಷ್ಟೋ ಎಕರೆಯಲ್ಲಿ. ಅಲ್ಲಿ ಎಲ್ಲ ತನ್ನ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ ಮತದಾರರಿಗೆ ಉಚಿತವಾದ ಚಿಕಿತ್ಸೆ ಕೊಡ್ತೀನಿ, ದೊಡ್ಡ ದೊಡ್ಡ ಕಾಯಿಲೆ ಆದರೂ ಅದನ್ನು ಆಪ್ರೇಷನು ಮಾಡಿಸ್ತೀನಿ ಅಂತಾನ ಇವನೆಂಥ ಡಾಕ್ಟರ್ ಸಂಗಮೇಶ್ ಕೊಳ್ಳೀರಿ. ನರಗುಂದ ಮತದಾರರು ನಾವು ಸಮೀಕ್ಷೆ ಮಾಡಕ್ಕೆ ಹೋದಾಗ ಪ್ರತಿಯೊಂದು ಪಿನ್ ಟು ಪಿನ್ ಮಾಹಿತಿ ಕೊಟ್ಟರು. ಆ ಡಾಕ್ಟರ್ ಸಂಗಮೇಶ್ ನಾವು ಆರಿಸ್ತೇವಿ, ವಿಧಾನಸಭಾಕ್ಕೆ ಕಳಿಸ್ತೇವಿ. ಅವರ ಪೈಪೋಟಿಗೆ ಅನೇಕರು ನಿಂತರೂ ಸಹಿತ ಡಾಕ್ಟರ್ ಸಂಗಮೇಶ್ ಕೊಳ್ಳಿ ನಮಗೆ ಬಹಳಷ್ಟು ಉಪಕಾರ ಮಾಡ್ಯಾರ. ಯೂತ್ ಅದಾರ, ಯುವಕರದಾರ, ಅನೇಕ ಸಾಮಾಜಿಕ ಚಟುವಟಿಕೆ ಮುಖಾಂತರ ಜನಮನ ಗೆದ್ದಾರ. ಇಂಥ ವ್ಯಕ್ತಿಗೆ ನಾವು ಮತ ಕೊಡ್ತೇವಿ ಅಂತಾರ ನರಗುಂದ ಪುಣ್ಯವಂತ ಮತದಾರರು. ಈಗಾಗಲೇ ಅಲ್ಲಿ ಮಂತ್ರಿ ಮಹೋದಯರಿದ್ದವರು ಬಿಜೆಪಿಯಿಂದ, ಅನೇಕ ಮಾಜಿ ಸಚಿವರಿದ್ದರು ಈ ಹಿಂದೆ ಕಾಂಗ್ರೆಸ್ನಿಂದ. ಅಲ್ಲಿ ಮತ್ತೊಬ್ಬರು ಪ್ರಕಾಶ್ ಕರಿ ಅಂತ ಒಬ್ಬರು ಯುವಕರು ಸಹಿತ ಬೆನ್ನ ಹತ್ಯಾರ. ಆದ್ರೆ ಅಲ್ಲಿ ಗ್ರೌಂಡ್ ರಿಪೋರ್ಟ್ ತೆಗೆದಾಗ ಈಗ ಸಂಗಮೇಶ ಕೊಳ್ಳಿಯವರು ಮುಂಚೂಣಿಯಲ್ಲಿ ಅದಾರ, ಬೆನ್ನ ಹತ್ಯಾರ ಪ್ರಕಾಶ್ ಕರಿಯವರು. ಹೈಕಮಾಂಡ್ ಪ್ರಕಾಶ್ ಕರಿಗೆ ಮನಿ ಹಾಕುತ್ತೋ, ಡಾಕ್ಟರ್ ಸಂಗಮೇಶ ಕೊಳ್ಳಿಯವರಿಗೆ ಮತ ಹಾಕುತ್ತೋ, ಯಾವ ರೀತಿ ಅಲ್ಲಿ ತುಲನಾತ್ಮಕ ಸಂಬಂಧಗಳನ್ನು ಹೊಂದಿಸಿ ಯಾರು ವ್ಯಕ್ತಿ ಸಾಮಾಜಿಕ ಚಟುವಟಿಕೆ ಮಾಡ್ಯಾರ ಅದನ್ನು ಹೈಕಮಾಂಡ್ ಪರಿಗಣನೆಗೊಳಿಸೈತ್ರಿ. ಸರ್ವೆ ರಿಪೋರ್ಟ್ದಾಗ ನಂಬರ್ 1, ಪ್ಯಾನಲ್ದಾಗ ನಂಬರ್ 1, ಇವೆಲ್ಲ ಅಂಕಿ ಅಂಶಗಳನ್ನ ಕಂಡು ಹಿಡಿದಾಗ ಇನ್ನು ಅಲ್ಲಿ ಡಾಕ್ಟರ್ ಸಂಗಮೇಶ ಕೊಳ್ಳಿ ಇನ್ನು ವಿಜಯ ಪತಾಕೆ ಹಾರ್ಸಾಕ ಹೊಂಟಾರ. ಹಂಗಾದ್ರೆ ನರಗುಂದ ಮತದಾರ ಕ್ಷೇತ್ರದವರ ಎಲ್ಲ ಸಮುದಾಯದವರು ಬೆನ್ನ ಹತ್ಯಾರ ಅಂದಮೇಲೆ ಯಾರೇನು ಮಾಡೋಕ್ಕಾಗೋದಿಲ್ಲ. ಏನಂತೀರಿ ನರಗುಂದ ಮತದಾರ ಕ್ಷೇತ್ರದವರ? ಹೆಂಗದಾನಂತೀರಿ ಡಾಕ್ಟ್ರ? ಡಾಕ್ಟರ್ ಚಲೋ ಅದಾನ್ರಿ ಕೆಟ್ಟ ಅದಾನ್ರಿ? ಏನು ಪ್ರಕಾಶ್ ಕರಿಬೇಕೋ ನಿಮಗೆ? ಯಾವ ಅಭ್ಯರ್ಥಿ ಬೇಕು ನಿಮಗೆ? ಆಯ್ಕೆ ಮಾಡುವ ಶಕ್ತಿ ನಿಮ್ಮಲ್ಲಿ ಐತಿ, ಮತ ಹಾಕುವ ಅಸ್ತ್ರ ನಿಮ್ಮಲ್ಲಿ ಐತಿ, ವಿಧಾನಸಭಾ ಕಳಿಸೋ ಶಕ್ತಿ ನಿಮ್ಮಲ್ಲಿ ಐತಿ. ನೀವು ಆಯ್ಕೆ ಮಾಡಿದರ ವಿಜಯ ಪತಾಕೆ ಬಾವುಟ ಹಾರಿಸುವ ತಾಕತ್ತು ನಿಮ್ಮಲ್ಲಿ ಐತೆ ಅಂದಮೇಲೆ ಅಲ್ಲಿ ಯಾರು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಹೈಕಮಾಂಡು ಪ್ರಯತ್ನ ಪಟ್ಟರೂ ಸಹಿತ ಮತದಾನದ ಅಸ್ತ್ರ ಮುಂದೆ ಯಾವ ಹೈಕಮಾಂಡ್ ದಿಕ್ಕ ದಶೆಯಲ್ಲಿ ಓಡಿ ಹೋಗ್ತೈತಿ. ಹಂಗಾದ್ರೆ ಡಾಕ್ಟರ್ ಮಾಡಿದ್ದ ಸಮಾಜ ಸೇವೆ ಚಟುವಟಿಕೆ, ಪ್ರಕಾಶ್ ಕರಿ ಮಾಡಿದ್ದ ಸಮಾಜ ಚಟುವಟಿಕೆ ಏನಂತೀರಿ ನರಗುಂದ ಮತದಾರ ಕ್ಷೇತ್ರದವರ?
ಅನೇಕ ಅಪಾರ ಪಡೆ ಬೆಳಿಗ್ಗೆ ಎದ್ದ ತಕ್ಷಣ ಡಾಕ್ಟರ್ ಬೆನ್ನ ಹತ್ತಾರ, ಬೆಳಿಗ್ಗೆ ಎದ್ದ ತಕ್ಷಣ ಅಪಾರ ಪಡೆಯೊಂದಿಗೆ ಮುನ್ನುಗ್ಗುತ್ತಾರೆ. ಪ್ರತಿ ಹಳ್ಳಿ ಹಳ್ಳಿಯಾಗಿ ಜನಪರಿಚಿತ ವೈದ್ಯ ನಾರಾಯಣ ಹರಿ ಅಂದಂಗ ಇದು ದೇವಲೋಕದಲ್ಲಿ ವೈದ್ಯನಿಗೆ ದೇವರ ಸಮಾನ ಅಂತ ತಿಳ್ಕೊತಾರೆ ಇವತ್ತು ಎಲ್ಲರೂ. ಆ ವೈದ್ಯನಿಗೆ ಒಂದು ಮತ ಹಾಕೋ ಸಲುವಾಗಿ ನೀವೆಲ್ಲರೂ ನರಗುಂದ ಅವ್ರು ತಯಾರಾಗಿದ್ದೀರಿ ಅಂದ್ರೆ ನಿಮ್ಮ ಅನಿಸಿಕೆ ನನಗೆ ತಿಳಿಸ್ತೀರಿ. ಅದೇ ರೀತಿ ಏನು ಮುಂದೆ ಹೋಗುತ್ತಾನೆ ನರಗುಂದ ಬೆಟ್ಟ ನವಲಗುಂದಕ್ಕೆ ಬರ್ತಾನೆ. ನವಲಗುಂದ ಒಂದು ಬಹಳ ಪ್ರತಿಷ್ಠಿತ ಕ್ಷೇತ್ರ. ಅಲ್ಲಿ ಮಂತ್ರಿ ಮಹಾನ್ಗಳು ಬಹಳ ಮಂದಿ ಆಗಿ ಹೋಗ್ಯಾರ್ರಿ. ಆದ್ರೆ ಅಲ್ಲಿ ಈಗ ವಿನೋದ ಅಸೂಟಿ ಅಂತ ಒಬ್ಬ ಯುವಕ ಇಷ್ಟೊಂದು ಸಾಮಾಜಿಕ ಚಟುವಟಿಕೆ ಮುಖಾಂತರ ಎಲ್ಲ ಸಮುದಾಯದವ್ರ ಜೊತೆ ಬೆರ್ತದಾನಂದ್ಮೇಲೆ ಅಲ್ಲಿ ವಿನೋದ ಅಸೂಟಿನ ಈ ಸಾರಿ ನಾವು ಆರಿಸ್ತರ್ತೇವೆ ಅಂಥೇಳಿ ನವಲಗುಂದ ಮತದಾರ ಕ್ಷೇತ್ರ ಪ್ರತಿಜ್ಞೆ ಮಾಡ್ಯಾರಂದ್ರೆ ಯಾರೇನು ಮಾಡಕ್ಕೆ ಬರುವುದಿಲ್ಲ. ಆ ಯುವಕನ ತಂದೆಯ ಶ್ರಮ, ಆ ಯುವಕ ಮಾಡುತ್ತಿರುವ ಸಾಮಾಜಿಕ ಚಟುವಟಿಕೆ, ಅಲ್ಲೇ ಜಮೀನ್ದಾರ ಮನೆತನ, ಅನೇಕರಿಗೆ ಉದ್ಯೋಗಾವಕಾಶ ಕೊಟ್ಟಂಥ ವಿನೋದ ಅಸೂಟಿ ಇನ್ನು ಮುಂದೆ ಯಾವ ರೀತಿಯಲ್ಲಿ ಸಾಮಾಜಿಕ ಚಟುವಟಿಕೆ ಮುಖಾಂತರ ನವಲಗುಂದ ಕ್ಷೇತ್ರ ಸರ್ವಾಂಗೀಣ ಅಭಿವೃದ್ಧಿ ಮಾಡ್ತಾನ, ಅಲ್ಲಿ ಮಂತ್ರಿ ಮಹೋದಯರನ್ನ ಸೋಲಿಸುವಂಥ ಶಕ್ತಿ ಈ ವಿನೋದ ಅಸೂಟಿ ಇಟ್ಕೊಂಡಾನಂದ್ರ ನವಲಗುಂದ ಮತದಾರರು ಯಾವ ದಿಕ್ಕ ದಿಶೆಯಲ್ಲಿ ಹೋಗ್ತೀರಿ, ಯಾವ ಅಸ್ತ್ರದ ಪ್ರಯೋಗ ಮಾಡ್ತೀರಿ? ಸಿದ್ದರಾಮಯ್ಯ ಮತ್ತು DK Shivakumar Vinod Asooti ಸಲುವಾಗಿ ಅನೇಕ ಪ್ರಯತ್ನದ ಫಲವಾಗಿ ಟಿಕೆಟ್ ಕೊಡುವ ಸಲುವಾಗಿ ಫೈನಲ್ ಮಾಡಾಕತ್ತಾರ. ಇನ್ನು ಅಲ್ಲಿ ನವಲಗುಂದ ಮತದಾರ ಕ್ಷೇತ್ರ ಏನು ವಿಚಾರ ಮಾಡ್ತೀರಿ ನಮಗೆ ತೋರಿಸ್ಬೇಕಿರಲ್ಲ. ಹಂಗಾದ್ರೆ ನಂಬರ್ 1 ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ. ನೀವು ನವಲಗುಂದದವರ ನನಗೆ ನಿಮ್ಮ ಅನಿಸಿಕೆ ತಿಳಿಸ್ರಿ. ವಿನೋದ್ ಅಸೂಟಿ ನವಯುವಕದಾನ, ಚೈತನ್ಯದ ಚಿಲುಮೆಯದಾನ, ಸಮಾಜ ಸೇವೆಯ ಭರವಸೆಯ ಬೆಳಕದಾನ. ನೀವು ನವಲಗುಂದದಲ್ಲಿ ವಿನೋದ ಅಸೂಟಿಗೆ ವಿಧಾನಸಭಾ ಪ್ರವೇಶ ಮಾಡಿದರೆ ಅಲ್ಲಿ ಯಾವ್ಯಾವ ಕಾರ್ಖಾನೆ ತರ್ತಾನ ನಿರುದ್ಯೋಗಿ ಯುವಕರಿಗೆ ಒಂದು ಸಮಗ್ರ ಅಭಿವೃದ್ಧಿಗಾಗಿ, ಮಹಿಳಾ ಸಬಲೀಕರಣ ಯೋಜನೆಗಾಗಿ ಏನು ಮಾಡ್ತಾನ ವಿನೋದ್ ಅಸೂಟಿಗೆ ನೀವು ಪ್ರಶ್ನೆ ಕೇಳಿದಿರಿ ನವಲಗುಂದ ಮತದಾರರ? ಏನೇನು ಪ್ರಶ್ನೆ ಕೇಳಿದಿರಿ ನಿಮ್ಮ ನೂತನ ಶಾಸಕಗೆ ನನಗೂ ಹೇಳ್ರಿ. ಆ ನೂತನ ಶಾಸಕಗೆ ಎಚ್ಚರ ಮಾಡೋ ಸಲುವಾಗಿ ನಾವು ಮತ್ತೆ ನಂಬರ್ 1 ಚಾನಲ್ ಮುಖಾಂತರ ಸುದ್ದಿ ಪ್ರಸಾರ ಮಾಡ್ತೀವಿ. ನೀವೇನು ಆಯ್ಕೆ ಮಾಡ್ತೀರಿ, ನಿಮ್ಮ ಹಿಂದೆ ನಮ್ಮ ಒಪ್ಪಿಗೆ ಐತಿ. ಇನ್ನು ಅದೇ ಕ್ಷೇತ್ರದಿಂದ ಬರ್ತೀನಿ ಶಿರಹಟ್ಟಿ ಮೀಸಲು ಕ್ಷೇತ್ರಕ್ಕೆ. ಶಿರಹಟ್ಟಿ ಮೀಸಲು ಕ್ಷೇತ್ರದಾಗ ಅನೇಕ ಜನರ ರಾಮಕೃಷ್ಣ ದೊಡ್ಡಮನಿಯವರನ್ನು ಈ ಹಿಂದಕಲೆ ಶಾಸಕ ಮಾಡಿದ್ದೀವಿ, ಸಂಸದೀಯ ಕಾರ್ಯದರ್ಶಿ ಮಾಡಿದ್ದೀವಿ. ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ಸಾವಿರಾರು ಕೋಟಿ ಅನುದಾನ ತಂದಾರ, ಇವರನ್ನೇ ಮತ್ತೆ ಶಾಸಕ ಮಾಡ್ತೀವಿ ನಾವು ಅಂಥೇಳಿ ಅನೇಕ ಅವರ ಅಭಿಮಾನಿಗಳ ಕೂಗ ಮುಗಿಲಕ್ಕೆ ಹೊಂಟೈತಿ. ಹಾಗಾದ್ರೆ ರಾಮಕೃಷ್ಣ ದೊಡ್ಡಮನಿಯವರನ್ನು ಶಾಸಕ ಮಾಡುವ ಸಲುವಾಗಿ ಎಷ್ಟು ಜನ ತಯಾರಾಗಿರಿ ಅನ್ನೋದು ನೀವು ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ಬೇಕಲ್ರಿ. ಬೈ ಚಾನ್ಸ್ ಎಲ್ಲಾದರೂ ಹೈಕಮಾಂಡಲ್ಲಿ ಮಹಿಳಾ ಕೋಟಾ ಕೊಡಬೇಕಾದ್ರೆ ಅಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಸುಜಾತ ದೊಡಮನಿ ಅವರನ್ನು ಆಯ್ಕೆ ಮಾಡ್ಬೇಕಾಕೈತಿ. ಸುಜಾತ ದೊಡಮನಿ ಎಲ್ಲಾದರೂ ಮ್ಯಾಜಿಕ್ ಕ್ಷೇತ್ರದಿಂದ ಮಹಿಳಾ ಕೋಟಾದಲ್ಲಿ ಬಂದುಬಿಟ್ರಂದ್ರೆ ಶಿರಹಟ್ಟಿ ಮತದಾರರು ಯಾವ ನಿರ್ಣಯ ತಗೋತಾರೆ ಇನ್ನು ಕಾದ ನೋಡ್ಬೇಕಲ್ರಿ. ರಾಮಕೃಷ್ಣ ದೊಡಮನಿ ಆ ಕ್ಷೇತ್ರಕ್ಕೆ ಮಾಡಿದ ಅಭಿವೃದ್ಧಿ, ಆ ಕ್ಷೇತ್ರಕ್ಕೆ ಮಾಡಿದ ತಮ್ಮ ಅನೇಕ ಸಾಮಾಜಿಕ ಚಟುವಟಿಕೆ, ಸರ್ಕಾರದಿಂದ ತಂದಂಥ ಅನೇಕ ಯೋಜನೆಗಳು, ರಸ್ತೆ ನಿರ್ಮಾಣ ಆಗಲಿ, ಕುಡಿಯುವ ನೀರಾಗಲಿ, ಬೃಹತ್ ಯೋಜನೆಗಳಾಗಲಿ, ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳಾಗಲಿ, ಶಿರಹಟ್ಟಿ ಮತದಾರ ಕ್ಷೇತ್ರರು ರಾಮಕೃಷ್ಣ ದೊಡ್ಮನಿಯವರು ಮಾಡಿದ ಸೇವೆ ತೃಪ್ತಿಕರಣೋ ಏನು ಈಗಿದ್ದಂಥ ಶಾಸಕ ರಾಮಣ್ಣ ಲಮಾನಿಯವರ ಬಗ್ಗೆ ತೃಪ್ತಿ ಇದೆಯೋ ನೀವು ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಹಾಗಾದ್ರೆ ಅಲ್ಲಿ ಸುಜಾತಾ ದೊಡ್ಮನಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೈತೆ ಅನ್ನೋದು ಅದನ್ನು ತಿಳಿಸ್ಬೇಕಲ್ರಿ. ಯಾಕಂದ್ರೆ ಮಹಿಳಾ ಮೀಸಲಾತಿ ಕೋಟಾದಲ್ಲಿ ಈಗಾಗಲೇ ಮಹಿಳೆಯರು ನಾನಾಯಕಿ ಕಾರ್ಯಕ್ರಮದಲ್ಲಿ ಪ್ರಿಯಾಂಕಾ ವಾದ್ರಾ ಗಾಂಧಿ ಅವರಿಗೆ ಒತ್ತಡ ತಂದಾರ. ಇಲ್ಲಿ ಉತ್ತರ ಕರ್ನಾಟಕದಿಂದ 20 ಮಹಿಳೆಯರಿಗೆ ನೀವು ಶಾಸಕ ಸ್ಥಾನದ ಬಿ ಫಾರ್ಮ್ ಕೊಡ್ಬೇಕಂತ ಹೇಳಿ. ಆ ಎಲ್ಲಾದರೂ ಕೌಂಟ್ ಆತಂದ್ರೆ ಸುಜಾತಾ ದೊಡ್ಮನಿ ಅಲ್ಲಿ ಟಿಕೆಟ್ ಫೈನಲ್ ಮಾಡ್ಕೋಬಹುದು. ಆದರೆ ಶಿರಹಟ್ಟಿ ಮತದಾರರು ಯಾವ ಒತ್ತಡ ಪ್ರಭಾವ ತರ್ತಾರ, ಯಾವ ಕ್ಷೇತ್ರದಲ್ಲಿ ಯಾವ ವ್ಯಕ್ತಿಯಿಂದ ಅಭಿವೃದ್ಧಿ ಸಾಧ್ಯ ಅನ್ನೋದು ನೀವು ನನಗೆ ತಿಳಿಸ್ಬೇಕಲ್ರಿ. ಉತ್ತರ ಕರ್ನಾಟಕದ ನರಗುಂದ ಮತ್ತು ನವಲಗುಂದ ಮತದಾರರು, ಶಿರಹಟ್ಟಿ ಅವರು, ಈ ಮೂರು ಕ್ಷೇತ್ರದ ಸಮೀಕ್ಷೆ ನಿಮ್ಮ ಮುಂದೆ ಬಿಚ್ಚಿಟ್ಟಿದ್ದೀನಿ. ಯಾರು ಶಾಸಕರಾಗ್ತಾರ, ಯಾರು ಶಾಸಕರಾಗಿ ಇನ್ನು ಮುಂಚೂಣಿಯಲ್ಲಿ ಬಂದು ಕೆಲವೇ ಮತಗಳ ಅಂತರದಿಂದ ಸೋಲ್ತಾರನ್ನೋದು ನರಗುಂದ ಮತ್ತು ನವಲಗುಂದದ ಶಿರಹಟ್ಟಿ ಪುಣ್ಯವಂತ ಮತದಾರರ ನನಗೆ ತಿಳಿಸಬೇಕು. ಇದು ಎರಡನೆಯ ಸಮೀಕ್ಷೆ. ಇನ್ನು ಮೂರನೆಯ ಸಮೀಕ್ಷೆ ಅಂತಿಮ ಘಟ್ಟದೊಂದಿಗೆ ಮತ್ತೆ ಅಲ್ಲಿ ಪಾದಾರ್ಪಣೆಗೊಳ್ತೀನಿ. ಅಲ್ಲಿ ಗ್ರೌಂಡ್ ನೆಟ್ವರ್ಕ್ದಿಂದ ನಮ್ಮ ತಂಡ ಪ್ರತಿ ಮನೆ, ಹೋಟೆಲು, ಪ್ರತಿ ಕೇರಿಗಳಿಗೆ, ಪ್ರತಿ ಆಸುಪಾಸು ಹಳ್ಳಿಗಳಲ್ಲಿ, ಓಣಿಗಳಲ್ಲಿ ತಿರುಗಾಡಿ ಗುಪ್ತ ಮಾಹಿತಿ ತಗೊಳಕತ್ತಾರ. ಸಮೀಕ್ಷೆ ಮುಖಾಂತರ ಈ ವರದಿಯನ್ನು ಪ್ರಕಟ ಮಾಡಾಕತ್ತೇನೆ. ಹಂಗಾದ್ರೆ ನರಗುಂದ ನವಲಗುಂದ ಮತದಾರರ ಯಾವ ದಿಶೆಯಲ್ಲಿ ಸಾಗುತ್ತೀರಿ ತಿಳಿಸ್ತೀರಿ. ಹಂಗಾದ್ರೆ ಕಾಕನ ಕಡಕ ನಂಬರ್ 1 ಚಾನಲ್ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಅನಿಸಿಕೆ ತಿಳಿಸ್ರಿ. ಮತ್ತೆ ಮಹತ್ವವಾದ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.